ಇತ್ತೀಚಿನ ದಿನಮಾನಗಳಲ್ಲಿ ಮರಳು ದಂಧೆ ಕೇಳಿದ್ವಿ, ಉಸುಗು ದಂಧೆ ಕಳ್ಳ ಸಾಗಾಣಿಕೆ ಆಗ್ತಿದೆ ಅಂತ ಕೇಳಿದ್ವಿ, ಕಲ್ಲಿದ್ದಲ್ ಆಗ್ತಾ ಇದೆ ಅಂತ ಕೇಳಿದ್ವಿ, ಕಟ್ಟಿಗೆ ಆಗ್ತಾ ಇದೆ ಅಂತ ಕೇಳಿದ್ವಿ. ಅದನ್ನ ಹೊರತಾಗಿ ಇಲ್ಲಿ ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾಗ್ತದೆ, ಅಕ್ಕಿಯಲ್ಲೂ ಕೂಡ ದೊಡ್ಡ ಅಕ್ರಮ ಬೆಳಕಿಗೆ ಬಂದಿದೆ. ಹೌದು, ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಎಲ್ಲಿ ಅಂತ ನೋಡ್ತಾ ಹೋದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ದೊಡ್ಡ ಅಕ್ರಮ ಬೆಳಕಿಗೆ ಬಂದಿದೆ. ನಮ್ಮ ಬಡವರ ಹೊಟ್ಟೆಗೆ ಕಣ್ಣು ಹಾಕುವಂತಹ ಕೆಲಸ ಜಮಖಂಡಿಯಲ್ಲಿ ನಡೆದಿದೆ. ಪಡಿತರ ಅಕ್ಕಿಯನ್ನ ಕದ್ದು ಸಾಗಿಸ್ತಿದ್ದ ಜಾಲವನ್ನ ಎಸಿ ಶ್ವೇತಾ ಬಿಡಿಕರ್ ಅವರು ಹೆಡೆಮುರಿಯನ್ನ ಕಟ್ಟಿದ್ದಾರೆ. ಜಮಖಂಡಿ ಆರ್ಟಿಒ ಕಚೇರಿ ಹಿಂದಿನ ಗೋದಾಮಿನಲ್ಲೇ ಸುಮಾರು ಒಂಬತ್ತರಿಂದ ಹತ್ತು ಟನ್ ಪಡಿತರ ಅಕ್ಕಿಯನ್ನ ಅಕ್ರಮವಾಗಿ ಸಂಗ್ರಹಿಸಲಾಗಿತ್ತು. ಇದನ್ನ ಲಾರಿಯಲ್ಲಿ ಸಾಗಿಸೋಕೆ ಪ್ಲಾನ್ ಮಾಡಿದ್ದ ದಂಧೆಕೋರರು ಸಿಕ್ಕಿಬಿದ್ದಿದ್ದಾರೆ. ಎಸಿ ನೇತೃತ್ವದಲ್ಲಿ ದಾಳಿ ಮಾಡಿ ಅಕ್ಕಿ ಜೊತೆ ಲಾರಿಯನ್ನು ಕೂಡ ಸೀಸ್ ಮಾಡಲಾಗಿದೆ. ಸದ್ಯ ಈ ಅಕ್ರಮ ಜಾಲದ ವಿರುದ್ಧ ಪ್ರಕರಣ ದಾಖಲಿಸಲು ಪೊಲೀಸ್ ಇಲಾಖೆಗೆ ಎಸಿ ಸೂಚನೆಯನ್ನ ನೀಡಿದ್ದು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗೋದಂತೂ ಖಂಡಿತ. ಒಂದು ರೀತಿಯಲ್ಲಿ ಸರ್ಕಾರಿ ಯೋಜನೆಗಳು ದುರುಪಯೋಗಕ್ಕೆ ಈ ದಾಳಿ ಒಂದು ಬ್ರೇಕ್ ಹಾಕಿದೆ ಅಂತಾನೆ ಹೇಳ್ಬಹುದು.